ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಬಹುಶಃ ಅವರು ಇವರು ಇವರೇ ದೊಡ್ಡ ಜಾತಿವಾದಿಗಳು, ಕೋಮುವಾದಿಗಳ ಥರ ಕೋಲಾರ ಜಿಲ್ಲೆನ ಕಾಂಗ್ರೆಸ್ ಅವ್ರು ನಡ್ಕೊಂತ ಇದ್ದಾರೆ. ಯಾವುದೇ ಸ್ಥಾನಮಾನ ದಲಿತರಿಗೆ ಕೊಡ್ತಾ ಇಲ್ಲ, ಎಲ್ಲ ಮೂಲೆ ಗುಂಪು ಮಾಡ್ತಾ ಇದ್ದಾರೆ. ದಲಿತರಂದ್ರೆ ಜೀತ್ಗಾರ ನಾವು, ದಲಿತರಂದ್ರೆ ಜಾಡ್ಮಾಲಿಗಳ ನಿಮ್ಮ ಕಣ್ಣಿಗೆ, ನಾವೇನು ಪ್ರಜ್ಞಾವಂತರಲ್ಲ? ಇದೆಲ್ಲ ಎಲ್ರಿಗೂ ಗೊತ್ತಿದೆ. ದಯವಿಟ್ಟು ನಾಟಕ ಆಡಬೇಡಿ, ದಲಿತರನ್ನ ಬಳಸ್ಕೊಂಬೇಡಿ. ನಿಮಗೇನಾನ ನಿಜವಾಗಿ ದಲಿತರ ಬಗ್ಗೆ ಕಾಳಜಿ ಇದ್ರೆ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ದಲಿತರು ಮಾಡಿ. ನೂರಕ್ಕೆ ನೂರರಷ್ಟು ದಲಿತರನ್ನ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಂತಾರದು. ಈಗ ಅಹಿಂದ ಅಂತ ಹುಟ್ಟಾಕಿದ್ದು ದಲಿತರೇನೆ. ಈಗ ಅಹಿಂದ ಸರ್ಕಾರನೇ ಕಾಂಗ್ರೆಸ್ ಬಂದಿದೆ, ಅಹಿಂದ ಹೆಸರಿಗೆ ಕಾಂಗ್ರೆಸ್ ಬಂದಿದೆ, ಅಹಿಂದ ನಾಯಕನೇ ಸಿದ್ದರಾಮಯ್ಯ. ಈ ಕೋಲಾರ ಜಿಲ್ಲೆನಲ್ಲಿ ಇಡೀ ದೇಶದಲ್ಲೇ ಎರಡನೇ ಹೈಯೆಸ್ಟ್ ದಲಿತರಿರೋ ಕ್ಷೇತ್ರ ಕೋಲಾರ ಜಿಲ್ಲೆ. ಇಲ್ಲಿ ಈಗ ಸಹಕಾರ ಕ್ಷೇತ್ರದಲ್ಲಿ ನಾವು ಸುಮಾರು ಇಪ್ಪತ್ತು ವರ್ಷದಿಂದ ನಾನು ಹೋರಾಟ ಮಾಡ್ತಾ ಇದ್ದೀನಿ, ಧ್ವನಿ ಎತ್ತಾ ಇದ್ರಿ, ಸಹಕಾರ ಕ್ಷೇತ್ರದಲ್ಲಿ ದಲಿತರಿಗೆ ಅವಕಾಶ ಕೊಡಿ ಅಂತ. ಅವಕಾಶನೇ ಕೊಡಲಿಲ್ಲ. ಕೊನೆಗೆ ಒಬ್ಬ ಶಾಸಕರು
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಜನರಲ್ ಕ್ಷೇತ್ರದಲ್ಲಿ ನಿಂತ್ಕೊಂಡು ಒಬ್ಬ ದಲಿತರು ಕೆ ಎಮ್ ಎಫ್ಗೆ ಆಯ್ಕೆ ಆಗ್ತಾರ. ಕೆ ಎಮ್ ಎಫ್ಗೆ ಆಯ್ಕೆ ಆದಾಗ ಒಂದು ಸತಿ ಆದರೂ ಅಧ್ಯಕ್ಷರ ಸ್ಥಾನ ಕೊಡಿ ಅಂತ ನಾವು ಒತ್ತಾಯ ಮಾಡಿದ್ವಿ, ಆದರೆ ಕೊಡಲೇ ಇಲ್ಲ. ಮತ್ತು ಜಿಲ್ಲೆನಲ್ಲಿ ಎಲ್ಲ ಕಾಂಗ್ರೆಸ್ ಶಾಸಕರು ನಾಲ್ಕು ಜನ ಇದ್ದಾರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಯಾವುದೇ ರೀತಿ ಮೀಸಲಾತಿ ಎಲ್ಲ ನಾಮಿನಿಗಳು ಮೀಸಲಾತಿ ಕೊಡಬೇಕು, ಕೊಟ್ಕೊಂಡ್ಬಂದಿದ್ದಾರೆ. ಕೆ ಡಿ ಎ ಚೇರ್ಮನ್ ಇವರು ದಲಿತರನ್ನ ಇದುವರೆಗೂ ಯಾರೂ ಮಾಡಿಲ್ಲ, ಮತ್ತು ಕೆ ಡಿ ಪಿ ಮೆಂಬರ್ ಕೂಡ ಇವ್ರು ಮಾಡಿಲ್ಲ. ಎಲ್ಲ ಉನ್ನತ ಸ್ಥಾನಗಳು ಕೆ ಎಮ್ ಎಫ್ ನಾಮಿನಿ ಕೂಡ ಮಾಡಿಲ್ಲ, D C C bank nominee ಕೂಡ ಇವ್ರು ಮಾಡಿಲ್ಲ. ಯಾವ ದರ್ಖಾಸ್ತು ಕಮಿಟಿನಾಗ ಎಸ್ ಸಿಗೆ ಒಂದು ಕೊಡಲೇಬೇಕು, ಕೊಡ್ತಾ ಇದ್ದಾರೆ. ಟ್ರಿಬ್ಯುನಲ್ನಾಗ ಒಂದು ಕೊಡಬೇಕು, ಕೊಡ್ತಾ ಇದ್ದಾರೆ. ಎ ಪಿ ಎಮ್ ಸಿನಾಗ ಒಂದು ಕೊಡಬೇಕು, ಕೊಡ್ತಾ ಇದ್ದಾರೆ. ರಿಸರ್ವೇಷನ್ ಇದೆ, ನಾಮಿನಿ ಕೌನ್ಸಿಲರ್ ಮಾಡಬೇಕು, ನಾಮಿನಿಗಳು ಅನ್ನೋದು ಕೊಡಬೇಕು, ಕೊಡ್ತಾ ಇದ್ದಾರೆ ಹೊರತು ಯಾಕೆ ಕೆ ಡಿ ಎ ಚೇರ್ಮನ್ ಮಾಡೋಕೆ ದಲಿತರು ಎಲಿಜಿಬಲ್ ಇಲ್ಲೇನೋ? ಇದುವರೆಗೂ ಕೊಟ್ಟೇ ಇಲ್ಲ. ಕೆ ಡಿ ಎ ಕೋಲಾರ ಇತಿಹಾಸದಲ್ಲೇ ದಲಿತರಿಗೆ ಕೊಟ್ಟಿಲ್ಲ. ಇದೆಲ್ಲ ದಲಿತರನ್ನ ಶೋಷಣೆ ಮಾಡ್ತಾರೋದು ಕೋಲಾರ ಜಿಲ್ಲೆನಾಗ ಎಲ್ರಿಗೂ ಗೊತ್ತಿರೋ ಬಹಿರಂಗ ಸತ್ಯ. ವಿಧಿ ಇಲ್ಲ. ಬಿ ಜೆ ಪಿ ಕೋಮುವಾದಿ ಅಂತ ಹೇಳ್ತೀರಿ, ಜೆ ಡಿ ಎಸ್ಸು ಜಾತವ ಜಾತಿ ಜಾತಿವಾದಿ ಅಂತ ಹೇಳ್ತೀರಿ, ಕಾಂಗ್ರೆಸ್ ಅಹಿಂದ ಅಂತೀರಿ. ನಾವು ಕಾಂಗ್ರೆಸ್ ಅಹಿಂದ ಅಂತೇಳಿ ದಲಿತರು ಯಥೇಚ್ಛವಾಗಿ ನಾವೆಲ್ಲ ಕಾಂಗ್ರೆಸ್ ಓಟ್ ಹಾಕಿದವರು, ಓಟ್ ಹಾಕ್ಸಿರೋದು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಬಹುಶಃ ಅವರು ಇವರು ಇವರೇ ದೊಡ್ಡ ಜಾತಿವಾದಿಗಳು, ಕೋಮುವಾದಿಗಳ ಥರ ಕೋಲಾರ ಜಿಲ್ಲೆನ ಕಾಂಗ್ರೆಸ್ ಅವ್ರು ನಡ್ಕೊಂತ ಇದ್ದಾರೆ. ಯಾವುದೇ ಸ್ಥಾನಮಾನ ದಲಿತರಿಗೆ ಕೊಡ್ತಾ ಇಲ್ಲ, ಎಲ್ಲ ಮೂಲೆ ಗುಂಪು ಮಾಡ್ತಾ ಇದ್ದಾರೆ. ಕೆ ಡಿ ಎ ಇಲ್ಲ, ಕೆ ಡಿ ಪಿ ಇಲ್ಲ, ನಗರಸಭೆ ಅಧ್ಯಕ್ಷ, ಸಾಮಾನ್ಯದಾಗ ನಗರಸಭೆ ಅಧ್ಯಕ್ಷರು ಮಾಡಬಾರ್ದೇನೋ? ಸಾಮಾನ್ಯಕ್ಕೆ ನಾವೆಲ್ಲ ಅರ್ಹತೆ ಇಲ್ಲೇನೋ? ಯಾವ ಸ್ಥಾನಗಳು ಇಲ್ಲ. ರಿಸರ್ವೇಷನ್ ಇದ್ದರೆ ಅಲ್ಲಿ ಮಾತ್ರ ನಮ್ಗೆ ಅವಕಾಶ. ಈಗ ಉಳ್ಕೊಂಡಿದೆ, ಆಳೋರ್ಗೆ ಉಳ್ದೋನೆ ಗೌಂಡ್ ಅಂದಂಗೆ ಡಿ ಸಿ ಸಿ ಬ್ಯಾಂಕ್ ಉಳ್ಕೊಂಡಿದೆ. ಡಿ ಸಿ ಸಿ ಬ್ಯಾಂಕಲ್ಲಿ ಇವ್ರು ನೋಡಿ, ಇವ್ರು ಹೆಂಗಿದೆ ಅಂದರೆ ಬ್ಯಾಟಪ್ಪನು ಇವ್ರು ಬಲಗೈ ಬಂಟ ಸೋತೋದ ಅಂತೇಳಿ ರಮೇಶ್ ಕುಮಾರ್ ಕೆ ಎಚ್ ಮುನಿಯಪ್ಪನವರು ನಾಮಿನಿ ಮಾಡಿ ಕೆ ಎಚ್ ಇದು ಕೆ ಎಮ್ ಎಫ್ಗೆ ಕೆ ಎಮ್ ಎಫ್ ಪ್ರೆಸಿಡೆಂಟ್ ಮಾಡ್ತಾರೆ. ದಲಿತರಿಗೆ ಇಷ್ಟೆಲ್ಲ ಅನ್ಯಾಯ ಆಗಿದೆ. ಯಾಕೆ ಡಿ ಸಿ ಸಿ ಬ್ಯಾಂಕ್ ದಲಿತರನ್ನ ಅಧ್ಯಕ್ಷರು ಮಾಡಬಾರ್ದು? ಯಾಕೆ ಮಾಡಬಾರ್ದು? ಸಿದ್ದರಾಮಯ್ಯ ನಿಜವಾಗ ಅಹಿಂದವಾದಿ ಆದರೆ ರಮೇಶ್ ಕುಮಾರು, ಕೊತ್ತೂರು ಮಂಜು, ಅನಿಲ್ ಕುಮಾರು, ಎಸ್ ಎನ್ ನಾರಾಯಣಸ್ವಾಮಿ, ರೂಪಮ್ಮನು, ಗೋವಿಂದ ಗೌಡ್ರು, ಯಾರ್ಯಾರು ಕೋಲಾರ ಜಿಲ್ಲೆನ ಕಾಂಗ್ರೆಸ್ ಆಗಿದ್ದೀರೋ, ಕೆ ಎಚ್ ಮುನಿಯಪ್ಪನು ಕೆ ಎಚ್ ಮುನಿಯಪ್ಪನ ಕಂಡೋರ್ಕಾದ್ರೆ ಕೊಡಿಸ್ತಾನ, ದಲಿತರ್ಕಾದ್ರೆ ಆತಕ್ಕೂ ಓಡೋತಾನ. ಇವರೆಲ್ಲರೂ ಧ್ವನಿ ಎತ್ತಿ ನಾಟಕ ಆಡೋದು ಬಿಟ್ಟು ನೀವು ನಿಜವಾಗಿ ದಲಿತರ ಪರವಾಗಿದ್ದರೆ ದಲಿತರಿಗೆ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ಮಾಡಿ. ಇಲ್ಲಾಂದರೆ ಬೀದಿನ ಗಲಾಟೆ ಕರ್ಕೊಂಬಂದು ನಮ್ಮವ್ರನ್ನ ಕುರ್ಲಿಸೋದು, ಬೇರೆಯವ್ರನ್ನ ತೇಜವಧೆ ಮಾಡೋಕೆ ನಮ್ಮವ್ರನ್ನ ಪ್ರೆಸ್ ಮೀಟ್ಗಳ ಕುರ್ಲಿಸೋದು, ಇದಕ್ಕೆ ಬಳಸ್ಕೊಂಡು ಇನ್ನೆಷ್ಟು ವರ್ಷ ನಮ್ಮನ್ನು ಶೋಷಣೆ ಮಾಡ್ತೀರ? ಈ ನಾಟಕಗಳು ನಮಗೂ ಗೊತ್ತು, ವಿಧಿ ಇಲ್ಲ, ಅರ್ಥ ಆಯ್ತಲ್ಲ? ಅದನ್ನಿಂಕ ಕೋಲಾರ ಜಿಲ್ಲೆನಾಗಿರುವಂಥ ಮಹಾನ್ ನಾಯಕರಾದಂಥ ರಮೇಶ್ ಕುಮಾರ್ ಅವರು, ಮತ್ತು ಕೊತ್ತೂರು ಮಂಜು ಅವರು, ಎಸ್ ಎನ್ ನಾರಾಯಣಸ್ವಾಮಣ್ಣವರು, ಅನಿಲ್ ಕುಮಾರ್ ಅವರು, ಮತ್ತು ನಂಜೇಗೌಡರು, ಇವ್ರಿಗೆ ಮಾತ್ರ ಕೆ ಎಮ್ ಎಫ್ ಬೇಕು ಮೂರನೇ ಸತಿ. ದಲಿತರಿಗೇನು ಬೇಡ. ಅಲ್ಲಿ ದಲಿತರು ಓಟ್ ಹಾಕೋಲ್ಲ ಅಂದ್ರೆ ಇವ್ರು ಎಮ್ ಎಲ್ ಎ ಆಗ್ತಾ ಇರಲಿಲ್ಲ. ಎಲ್ಲ ದಲಿತರಿಗೂ ಅರ್ಥ ಆಗ್ತಾ ಇದೆ. ಪ್ರಜ್ಞಾವಂತರಾಗಿದ್ದೀರಿ, ವಿದ್ಯಾವಂತರಾಗಿದ್ದೀರಿ ದಲಿತರು. ಇದೇ ಥರ ನೀವು ಮಾಡ್ತಾ ಇದ್ರೆ ಸಾಮಾನ್ಯ ಕ್ಷೇತ್ರದಾಗ ಮುಂದೆ ದಲಿತರು ನಿಲ್ಬೇಕಾಗಿ ಬರ್ತದೆ, ಅವಾಗ ಗೊತ್ತಾಗುತ್ತೆ ನಿಮಗೆ. ನಾವು ಸಮಾನತೆ ಕೇಳ್ತಾ ಇರೋದು. ನಿಮ್ಮ ಸ್ಥಾನಮಾನಗಳಿಗೆ ನಾವು ಅಡ್ಡಿ ಬರ್ತಲ್ಲ. ನಿಮ್ಮಂಗೆ ನಮಗೂ ಆಸೆ ಆಕಾಂಕ್ಷೆಗಳು, ನಮ್ಮ ಜನಾಂಗದವ್ರು ಅಲ್ಲಿ ಇರ್ಬೇಕಂತ ನಮಗೂ ಆಸೆ ಇದೆ. ಎಪ್ಪತ್ತೈದು ವರ್ಷ ಆಗಿದೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು, ನಮಗೇನು ಬೇಡ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ? ಯಾಕೆ ನಾವು ರೈತರಲ್ಲ, ದಲಿತರು ಹಾಲಾಗ್ತಾ ಇಲ್ಲ, ನಾವು ರೈತರಲ್ಲ ಏನು? ದಲಿತರಂದ್ರೆ ಜೀತ್ಗಾರ ನಾವು? ದಲಿತರಂದ್ರೆ ಜಾಡ್ಮಾಲಿಗಳ ನಿಮ್ಮ ಕಣ್ಣಿಗೆ? ನಾವೇನು ಪ್ರಜ್ಞಾವಂತರಲ್ಲ? ಇದೆಲ್ಲ ಎಲ್ರಿಗೂ ಗೊತ್ತಿದೆ. ದಯವಿಟ್ಟು ನಾಟಕ ಆಡಬೇಡಿ, ದಲಿತರನ್ನ ಬಳಸ್ಕೊಂಬೇಡಿ. ನಿಮಗೇನಾನ ನಿಜವಾಗಿ ದಲಿತರ ಬಗ್ಗೆ ಕಾಳಜಿ ಇದ್ರೆ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ದಲಿತರು ಮಾಡಿ.